ತೊಗರಿ ಬೆಳೆಯಲ್ಲಿ ಕುಡಿ ಚೂಟುವುದರಿಂದ ಅಧಿಕ ಇಳುವರಿ, ರೈತರಿಗೆ ಕೃಷಿ ಅಧಿಕಾರಿ ಸಲಹೆ. ಕೃಷಿ ಇಲಾಖೆ ಸಲಹೆಯೊಂದಿಗೆ ತಮ್ಮ ಹೊಲದಲ್ಲಿ ಪ್ರಾತ್ಯಕ್ಷಿಕೆ ಮಾಡಿದ ರೈತ ಶರಣಗೌಡ ಕಂದಕೂರ್. ಹೌದು, ಇಳಕಲ್ ತಾಲೂಕಿನ ಹಿರೇಹೊತ್ತಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಿರೇಹೊತ್ತಗೇರಿ, ಚಿಕ್ಕ ಹೊತ್ತಗೇರಿ ಹಾಗೂ ಗೋನಾಳ ಎಸ್ಟಿ ಹಳ್ಳಿಗಳ ವಿವಿಧ ರೈತರ ತೊಗರಿ ಬೆಳೆ ತಾಕುಗಳಿಗೆ ಕೃಷಿ ಅಧಿಕಾರಿ ರಾಘವೇಂದ್ರ ಕೊಂಡಗುರಿ ಭೇಟಿ ನೀಡಿ ಕುಡಿ ಚೂಟುವ ತಾಂತ್ರಿಕತೆ ಬಗ್ಗೆ ರೈತರಲ್ಲಿ ಜಾಗೃತಿ ಹಾಗೂ ಅರಿವನ್ನ ಮೂಡಿಸಿದರು. ಹಿರೇಹೊತ್ತಗೇರಿ ಗ್ರಾಮದ ರೈತರಾದ ಶರಣಗೌಡ ಕುಂದಕೂರ್ ಅವರು ತಮ್ಮ ಹೊಲದಲ್ಲಿ ತೊಗರಿ ಬೆಳೆಗಳ ಕುಡಿ ಚೂಟುತ್ತಿದ್ರು. ಇದರ ಬಗ್ಗೆ ಎಲ್ಲ ರೈತರಿಗೂ ತಿಳಿಯಲಿ ಎನ್ನುವ ಉದ್ದೇಶದಿಂದ ರೈತರ ಹೊಲಕ್ಕೆ ಆಗಮಿಸಿ ರೈತರಿಗೆ ಕುಡಿ ಚೂಟುವ ಕುರಿತು ಮಾಹಿತಿಯನ್ನ ನೀಡಿದರು. ತೊಗರಿ ಬಿತ್ತಿದ 45 ದಿನಗಳಿಂದ 55 ದಿನಗಳ ಅಂತರದಲ್ಲಿ ಕುಡಿ ಚೂಟುವುದರಿಂದ ಹೆಚ್ಚು ಟೊಂಗೆಗಳು ಪಕಲೊಡೆದು ಶೇಕಡ 20ರಿಂದ 30ರವರೆಗೆ ಹೆಚ್ಚು ಇಳುವರಿಯನ್ನ ಪಡೆಯಬಹುದಾಗಿದೆ. ಇದರ ಜೊತೆಗೆ ಪ್ರತಿ ಎಕರೆಗೆ 1 ಕೆಜಿ ಪಲ್ಸ್ ಮ್ಯಾಜಿಕ್ ನ್ಯೂ ಪ್ರತಿ ಲೀಟರ್ಗೆ 10 ಗ್ರಾಂ ಬೆರೆಸಿ ಸಿಂಪಡಿಸುವುದರಿಂದ ಉತ್ತಮ ಇಳುವರಿಯನ್ನ ಪಡೆಯಬಹುದೆಂದು ತೊಗರಿ ಬೆಳೆದ ರೈತ ಬಾಂಧವರಿಗೆ ಕೃಷಿ ಅಧಿಕಾರಿ ರಾಘವೇಂದ್ರ ಕೊಂಡಕೂತ್ರಿ ಅವರು ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಶರಣಗೌಡ ಕಂದಕೂರಿ, ಕುಡಿಚೂಟುವ ಯಂತ್ರದಿಂದ ಸರಳವಾಗಿ ಬೆಳೆಗಳ ಕುಡಿಚೂಟುಗಳನ್ನ ಚೂಟಬಹುದಾಗಿದೆ. ಕುಡಿಗಳನ್ನ ಚೂಟುವುದರಿಂದ ಬೆಳೆಗಳು ಕವಲೊಡೆದು ಅಧಿಕ ಇಳುವರಿಯನ್ನ ಪಡೆಯಬಹುದಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮದ ರೈತ ಬಾಂಧವರು ಉಪಸ್ಥಿತರಿದ್ದರು. Shivaiah Kembavi Math, NKST4 news bureau, Ilkal.
ನಮಸ್ಕಾರ, ನಾನು ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಇಲ್ಕಲ್ದಿಂದ ಬಂದಿದ್ದೀವಿ. ನನ್ನ ಹೆಸರು ರಾಘವೇಂದ್ರ ಕೊಂಡೂರಿ ಅಂತೇಳಿ. ನಾವು ಇವತ್ತು ಇಲ್ಲೇ ಈ ನಿಪ್ಪಿಂಗ್ ಅಂದ್ರೆ ತೊಗರಿಯಲ್ಲಿ ಕುಡಿ ಚೂಟೋದನ್ನು ನಾವು ಫೀಲ್ಡ್ ಡೆಮಾನ್ಸ್ಟ್ರೇಷನ್ ಮುಖಾಂತರ ನಮ್ಮ ಶರಣಗೌಡ ರೈತರು ಹಿರೇಹೊತ್ತಿಗೆರರು ಭಾಳ ಇಂಟ್ರೆಸ್ಟ್ ಇತ್ತು ಅವರಿಗೆ. ಹಾಗಾಗಿ ಅಣು ಸರಿ ನಮ್ಮನ್ನು ಭೇಟಿಯಾಗಿ ಇದನ್ನು ಯಾವ ರೀತಿ ಮಾಡ್ಬೇಕಂತ ಕೇಳಿದ್ರು. ಹಾಗಾಗಿ ಇವತ್ತು ಅವರ ಒಂದು ಕ್ಷೇತ್ರದಲ್ಲಿನ ನಾವು ಇದನ್ನು ಫೀಲ್ಡ್ ಡೆಮಾನ್ಸ್ಟ್ರೇಷನ್ ಮಾಡಿ ಇವತ್ತು ಅವ್ರ ಹೊಲದಲ್ಲಿ ನಾವು ಇವತ್ತು ಈ ನಿಪ್ಪಿಂಗನ್ನು ಮಾಡಲಿಕ್ಕೆ ಬಂದಿದ್ದೀವಿ. ನೀವು ಸ್ವಲ್ಪ ಹೇಳ್ರಿ ಗೌಡ್ರಿ ಇದ್ರ ಬಗ್ಗೆ ಈಗಾಗಲೇ ನೀವು.
ನಮಸ್ಕಾರ, ನನ್ನ ಹೆಸರು ಶರಣಗೌಡ ಕಂದಕೂರ್ ಅಂತ. ನಮ್ಮ ಗ್ರಾಮ ಹಿರೇಹೊತ್ತಗೇರಿ. ನಮ್ಮ ಹೊಲದಲ್ಲಿ ಇವತ್ತು ಬೆಳೆ ಅಂದರೆ ತೊಗರಿ ಬೆಳೆಯನ್ನು ಕುಡಿ ಚೂಟುವ ಮುಖಾಂತರ, ಅಂದರೆ ಕುಡಿ ಚೂಟುವ ಯಂತ್ರದ ಮುಖಾಂತರ ಕುಡಿ ಚೂಟುವ ಒಂದು ಡೆಮೋಸ್ಟ್ರೇಷನನ್ನು ನಾವು ಇವತ್ತು ರೈತ ಸಂಪರ್ಕ ಕೇಂದ್ರ ಇಳಕಲ್ ಕೃಷಿ ಅಧಿಕಾರಿಗಳಾದಂಥ ರಾಘವೇಂದ್ರ ಸರ್ ಅವರನ್ನು ಪದೇ ಪದೇ ಭೇಟಿಯಾಗಿ ಇದ್ರ ಕುರಿತು ಒಟ್ಟು ನಮ್ಮ ಭಾಗದಲ್ಲಿ ಕೂಡ ಕುಡಿ ಚೂಟೋದ್ರಿಂದ ಬೆಳೆಗಳ ಒಂದು ಅಧಿಕ ಇಳುವರಿ ಬರುತ್ತೆ, ಟೊಂಗೆಗಳು ಜಾಸ್ತಿಯಾಗಿ ಅಧಿಕ ಇಳುವರಿ ಬರುತ್ತೆ ಅನ್ನೋ ಉದ್ದೇಶದಿಂದ ಅವರ ಸಲಹೆಯನ್ನು ಪಡೆದು, ಸರ್ ಈ ಥರ ನಮ್ಮ ಭಾಗದಲ್ಲಿ ಮಾಡೋಣ, ಇದರಿಂದ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಹೊಲದಲ್ಲಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ನಮ್ಮ ಹೊಲದಲ್ಲಿ ಈ ಒಂದು ಕುಡಿ ಚೂಟುವ ಒಂದು ಯಂತ್ರದ ಮೂಲಕ ಬೆಳೆಗಳನ್ನು ಕುಡಿ ಚೂಟುವ ಒಂದು ಡೆಮೋವನ್ನು ನಾವಿವತ್ತು ಮಾಡ್ತಾಯಿದ್ದೀವಿ.